ಜೂನ್ ತಿಂಗಳಲ್ಲಿ ರೈಫಲ್ ರೇಂಜ್ ಪೊಲೀಸ್ ಕ್ವಾರ್ಟರ್ಸಲ್ಲಿ ಒಂದು ಮೂರು ಮನೆಯಲ್ಲಿ ಕಳ್ತನ ಮತ್ತು ಅಟೆಂಪ್ಟ್ ಆಗಿದೆ ಮತ್ತು ಕೆಲವೊಂದು ಮನೆಯಲ್ಲಿ ವಾಸ ಇಲ್ಲದೇ ಇರೋ ಮನೆಯಲ್ಲಿ ಕೂಡ ಬಾಗಿಲು ಮುರಿದು ಹೋಗಿತ್ತು ಆ ಸಂದರ್ಭದಲ್ಲಿ ನಮ್ಮ ಪೊಲೀಸರಿಗೆ ಒಂದು ಚಾಲೆಂಜ್ ಅವತ್ತು ಮೌಲ್ಯ ಕಳ್ತನ ಆಗಿರೋ ಮೌಲ್ಯ ಒಂದು ಬೆಲೆಬಾಲು ಒಂದು ಒಂದೂವರೆ ಲಕ್ಷ ಆಗಿತ್ತು ಬಟ್ ಆದರೆ ಪೊಲೀಸ್ ಮನೆಯಲ್ಲೇ ಕಳ್ತನ ಆಗಿತ್ತು ಇಲ್ಲಿ ಯಾರಕ್ಕೆ ರಕ್ಷಣೆ ಅಂದರೆ ಒಂದು ಪ್ರಶ್ನೆನ ಬಂತು ಸೊ ಅದಕ್ಕೆ ನಾವು ಇವತ್ತು ನೀವು ನೋಡ್ತಾ ಇದ್ದೀರಿ ಇದು ಒಂದು ಟ್ವೆಂಟಿ ಫೈವ್ ಟು ತರ್ಟಿ ಪರ್ಸೆಂಟೇಜ್ ಆಫ್ ದ ಪೊಲೀಸ್ ಟೀಮ್ ಆ ಕೇಸಲ್ಲಿ ವರ್ಕ್ ಮಾಡುತ್ತಾ ಇರೋರು ತುಂಬ ಆ್ಯಕ್ಟಿವ್ ಆಗಿ ಭಾಳಷ್ಟು ಕೆಲಸ ಮಾಡಿರೋರು ಇದ ಬಿಟ್ಟು ಇನ್ನೂ ಭಾಳಷ್ಟು ಜನರನ್ನು ನಾವು ಆ ಕೇಸಲ್ಲಿ ಇನ್ವಾಲ್ವ್ ಮಾಡಿದೀವಿ ಈ ಪೊಲೀಸರಿಗೂ ಒಂದು ಚಾಲೆಂಜ್ ಜನರಿಗೆ ಗೊತ್ತಾಗಬೇಕು ಪೊಲೀಸಲ್ಲಿ ನಾವು ಮೋಸ್ಟ್ ಆಫ್ ದ ಟೈಮ್ ನಮಗೆ ಹಿಡಿಯೋದು ಕಷ್ಟ ಅಂದರೆ ಇರಲ್ಲ ಸಮ್ ಟೈಮ್ಸ್ ವಿಲ್ ರಿಸೋರ್ಸ್ ಕ್ರೈಸಿಸ್ ರಿಸೋರ್ಸ್ ಕ್ರೈಸಿಸ್ ಅಂದರೆ ಏನು ಹ್ಯೂಮನ್ ರಿಸೋರ್ಸ್ ಆ್ಯಂಡ್ ಫಿನಾನ್ಷಿಯಲ್ ರಿಸೋರ್ಸಸ್ ಈ ಕೇಸಲ್ಲಿ ಈ ಒಂದೂವರೆ ಲಕ್ಷ ಬೆಲೆಗಾಲ ಆಗಿರೋ ಒಂದು ಕೇಸಲ್ಲಿ ಓವರ್ ಆಲ್ ರಿಸೋರ್ಸ್ ಖರ್ಚು ಮಾಡಿರೋದು ಮೋರ್ ದನ್ ಫಿಫ್ಟೀನ್ ಲಾಕ್ ಆಗಿರಬಾರ್ದು ಹೇಗೆ ಅಂದರೆ ಈಗ ಇಷ್ಟು ಜನರನ್ನು ಒಂದು ಇಪ್ಪತ್ತು ದಿವಸ ಕಂಟಿನ್ಯೂಸ್ ಆಗಿ ಇದೇ ಕೆಲಸದಲ್ಲಿ ಮಾತ್ರ ಇನ್ವಾಲ್ವ್ ಮಾಡಿದ್ದೀವಿ ಇದಲ್ಲದೆ ಇನ್ನು ಪೊಲೀಸ್ ಸ್ಟೇಷನಲ್ಲಿ ಹಲವಾರು ಜನ ಇದು ಇದೇ ಕೇಸಲ್ಲಿ ಮಾತ್ರ ಇನ್ವಾಲ್ವ್ ಆಗಿದ್ದಾರೆ ಸೊ ಅದಲ್ಲದೆ ಗೋವಾ ಮಹಾರಾಷ್ಟ್ರ ಮಧ್ಯಪ್ರದೇಶ್ ಮತ್ತು ನಮ್ಮಲ್ಲಿ ಕಾರವಾರ್ ಉಡುಪಿ ಉತ್ತರ ಕರ್ನಾಟಕ ಮ್ಯಾಂಗ್ಲೂರ್ ಹಾಸನ್ ಇದು ಬರೀ ನಮ್ಮ ಟೀಮ್ ಒಂದು ಇಪ್ಪತ್ತು ದಿವಸ ಎಲ್ಲಿ ಎಲ್ಲಿ ಎಲ್ಲ ಕ್ಲೂ ಸಿಕ್ಕಿದೋ ಅಲ್ಲಿ ಹೋಗಿ ಹುಡುಕಾಡ್ಕೊಂಡು ಬಂದಿದ್ದೀವಿ ಸೊ ಈ ಕೇಸಲ್ಲಿ ನಾವು ಜನರಿಗೆ ನಾವು ವಿ ವಾಂಟ್ ಟು ಸೆಂಡ್ ಅ ಸ್ಟ್ರಾಂಗ್ ಮೆಸೇಜ್ ಸೊ ಹಿಡಿಯೋದಕ್ಕೆ ಆಗಲ್ಲ ಅಂದರೆ ಅಲ್ಲ ಕೆಲವೊಂದು ಸಾರಿ ರಿಸೋರ್ಸ್ ಇಶ್ಯೂ ಇರೋದ್ರಿಂದ ನಾವು ಹಿಡಿಯೋಕೆ ಆಗಲ್ಲ ಈ ಕೇಸಲ್ಲಿ ಹದಿನೇಳನೇ ತಾರೀಕು ಕಳ್ತನ ಆಗುತ್ತದೆ ಆ ಕಳ್ತನದಲ್ಲಿ ನಮಗೆ ಯಾವಾಗಲೂ ಏನೋ ಇಮಿಡಿಯೇಟ್ಲಿ ನಮಗೇನು ಕ್ಲೂಸ್ ಏನೂ ಸಿಕ್ಕಿಲ್ಲ ಸೊ ಕಂಪ್ಲೀಟ್ ಆಗಿ ಅವರು ಕಲ್ತನ ಮಾಡಿರೋರು ಒಂದು ಮೂರು ಜನ ವ್ಯಕ್ತಿಗಳು ಬಂದು ಹೋಗಿರೋದು ಜಸ್ಟ್ ಒಂದು ಬ್ಲರ್ರಾಗಿ ಒಂದು ಇಮೇಜ್ ಸಿಗ್ತದೆ ಆ ಇಮೇಜನ್ನು ಡೆವಲಪ್ ಮಾಡಿಕೊಂಡು ಮುಂದೆ ಹೋಗ್ತೀವಿ ನಮ್ಮ ಮಡಿಕೇರಿ ಟೌನ್ ಪೂರ್ತಿ ಫಸ್ಟ್ ಚೆಕ್ ಮಾಡ್ತೀವಿ ಸಿ ಸಿ ಟಿ ವಿ ಚೆಕ್ ಮಾಡೋ ಸಂದರ್ಭದಲ್ಲಿ ಒಂದು ಸ್ಕಾರ್ಫ್ ಒಂದು ಸ್ಕಾರ್ಫ್ ಬಟ್ಟೆ ಹಾಕ್ಕೊಂಡು ಕಣ್ಣು ಮಾತ್ರ ಕಾಣ್ತದೆ ಸೊ ಅದು ಮಾತ್ರ ಇಟ್ಕೊಂಡು ನಾವು ಇನ್ವೆಸ್ಟಿಗೇಷನನ್ನು ಮುಂದುವರೆದೇವೆ ಸೊ ಮುಂದುವರಿಯೋ ಸಂದರ್ಭದಲ್ಲಿ ಪೂರ್ತಿ ನೈಟಲ್ಲಿ ಕಳ್ತನ ಆಗಿರೋದು ಟು ಟು ಫೋರ್ ಅವ್ರ ಮೂಮೆಂಟ್ ಕಂಪ್ಲೀಟಾಗಿ ನೈಟಲ್ಲಿ ಇತ್ತು ಯಾವುದೇ ಫೋನ್ ಯೂಸ್ ಮಾಡಲ್ಲ ಇದು ಒಂದು ಟ್ರೆಡಿಷ್ನಲ್ ಆಗಿ ಇವ್ರು ಮಾಡ್ತಾ ಇರೋ ಗ್ಯಾಂಗ್ ಅಂದರೆ ನಮಗೆ ಸ್ವಲ್ಪ ಡೌಟ್ ಬಂತು ಸೊ ಮುಂದುವರ್ಕೊಂಡು ಇದೇ ಇರೋ ಬಾಧ ಅಂದರೆ ಹೇಳ್ಕೊಂಡು ನಾವು ಒಂದು ಗಾಡಿ ಸ್ವಲ್ಪ ಟ್ರೇಸ್ ಮಾಡಿದ್ದೀವಿ ಗಾಡಿ ನಂಬರ್ ಯಾವುದು ಕಾಣಲ್ಲ ನೈಟಲ್ಲಿರೋದ್ರಿಂದ ಸ್ವಲ್ಪ ಗಾಡಿಯಲ್ಲಿ ಇದೇ ಬಟ್ಟೆ ಹಾಕೋದಂದ್ರೆ ನೋಡ್ಕೊಂಡು ಹೋಗೋ ಸಂದರ್ಭದಲ್ಲಿ ಸೋಮಾರು ಪಟ್ಟೆ ಕಡೆ ಹೋಗ್ತಾ ಇರ್ತಾರೆ ಸೊ ಅಲ್ಲಿ ಹೋಗೋ ಸಂದರ್ಭದಲ್ಲಿ ನೆಕ್ಸ್ಟ್ ಮಾರು ದಿವಸ ಎಫ್ ಐ ಆರ್ ರಿಜಿಸ್ಟರ್ ಆಗ್ತದೆ ಅಲ್ಲಿ ಒಂದು ಕಳ್ತನ ಸೋಮಾರು ಆಗುತ್ತದೆ ಮಕ್ಕಂದೂರು ಕಡೆ ಒಂದು ಕಳ್ತನ ಆಗುತ್ತದೆ ಇಲ್ಲಿಂದು ಹೋಗಿರೋ ಬೈಕ್ ನೆಕ್ಸ್ಟ್ ಅದು ಮುಂದುವರೆಯಲ್ಲ ಎಲ್ಲಿ ಅಂದರೆ ನಾವು ಚೆಕ್ ಮಾಡೋಕ್ಕೆ ಶುರು ಮಾಡಿದ್ವಿ ಶುರು ಮಾಡೋ ಸಂದರ್ಭದಲ್ಲಿ ಅದು ನಮ್ಮ ಮಕ್ಕಂದೂರಲ್ಲಿ ಮಕ್ಕಂದೂರು ದಾಟಿ ಸ್ವಲ್ಪ ದೂರದಲ್ಲಿ ಒಂದು ಕೆರೆಯಲ್ಲಿ ಕಾಂಡನಕೊಳ್ಳಿ ಕೆರೆಯಲ್ಲಿ ನಮಗೆ ಬೈಕ್ ಸಿಗ್ತದೆ ನೀರಲ್ಲಿ ಬಾವಿಯಲ್ಲಿ ಹಾಕಿರ್ತಾರೆ ನೀರು ಕೆರೆಯಲ್ಲಿ ಹಾಕಿರ್ತಾರೆ ಸೊ ನಾವು ಸುತ್ತಮುತ್ತ ಹುಡುಕಿದ್ವಿ ಎಲ್ಲಿ ಇಲ್ಲಿಯೇ ನೀರಲ್ಲಿ ಹಾಕಿರಬೇಕಂದ್ರೆ ನಮಗೆ ಹಳೆಯ ಎಕ್ಸ್ಪೀರಿಯೆನ್ಸಲ್ಲಿ ವಿ ಡಿಸ್ಕಸ್ಡ್ ಸೊ ನನಗೆ ಚನ್ನಪಟ್ಟಣಲ್ಲಿ ಇರುವಾಗ ಸಿಮಿಲರ್ಲಿ ಇಂಥ ಕಲರ್ ಮಾಡುವಾಗ ಕೆರೆಯಲ್ಲಿ ಹಾಕೋ ಅಭ್ಯಾಸ ಇರ್ತದೆ ಸೊ ಅದನ್ನು ಗೈಡ್ ಮಾಡಿದೀವಿ ಸುತ್ತಮುತ್ತ ಕೆರೆ ಇರುವಾಗ ಚೆಕ್ ಮಾಡಿ ಅಂದರೆ ಹೇಳಿದೀವಿ ಸೊ ಅವಾಗ ಒಂದು ಕೆರೆಯಲ್ಲಿ ಬೈಕ್ ಫಸ್ಟ್ ಸಿಗ್ತದೆ ಬೈಕನ್ನು ಚೆಕ್ ಮಾಡುವ ಸಂದರ್ಭದಲ್ಲಿ ಅದು ಮಹಾರಾಷ್ಟ್ರನಲ್ಲಿ ರಿಜಿಸ್ಟರ್ ಆಗಿರೋ ಬೈಕ್ ದೆನ್ ಓನರ್ ಕಾಂಟ್ಯಾಕ್ಟ್ ಮಾಡಿ ಎಲ್ಲಿದೆ ಅಂದರೆ ಇಲ್ವಾಗ ಗೋವಾನಲ್ಲಿ ನಾನು ಇದೀನಂದ್ರೆ ಹೇಳ್ತಾ ಇದ್ದ ದೆನ್ ಗೋವಾಕ್ಕೆ ಟೀಮನ್ನು ಕಳಿಸಿದ್ದೀವಿ ಅಲ್ಲಿ ಏನು ಕಳ್ತನ ಆಗಿದೆ ಅಂದರೆ ಇಲ್ಲುವಾಗ ಬೈಕ್ ಕಳ್ತನ ಆಗಿರೋದು ಮತ್ತು ಒಂದು ನಾಲ್ಕು ಮನೆ ಕಳ್ತನ ಆಗಿದೆ ಅಲ್ಲಿ ಒಳ್ಳೆಯ ಫುಟೇಜಸ್ ಎಲ್ಲಿ ಸಿಗ್ತದೆ ಅಂದ್ರೆ ಅಲ್ಲಿ ಚೆಕ್ ಮಾಡಿದ್ವಿ ಅಲ್ಲಿ ಸ್ವಲ್ಪ ಕ್ಲೂ ಸಿಕ್ಕಿದೆ ದೆನ್ ಇವರು ಸೋಮಾರುಪೇಟೆಯಲ್ಲಂದು ಮುಂದುವರೆದು ಎಲ್ಲಿ ಹೋಗಿದ್ದಾರೆ ಅಂದರೆ ಹೇಳ್ಬಿಟ್ಟು ನಾವು ಎಂಟೈರ್ ಟೀಮ್ ನನ್ನ ನೇತ್ರದಲ್ಲಿ ನಮ್ಮ ಅಡಿಷ್ನಲ್ ಎಸ್ ಪಿ ದಿನೇಶ್ ಅವರು ನಮ್ಮ ಸೂರಜ್ ಡಿ ಎಸ್ ಪಿ ಅವರು ಸೋಮಾರುಪಟ್ಟೆ ಡಿ ಎಸ್ ಪಿ ಚಂದ್ರಶೇಖರ್ ಅವರು ಮತ್ತು ಮಡಿಕೇರಿ ಟೌನ್ ಇನ್ಸ್ಪೆಕ್ಟರ್ ಈ ಕೇಸಲ್ಲಿ ಮುಖ್ಯ ಭಾಗವಹಿಸಿರುವ ನಮ್ಮ ಮಡಿಕೇರಿ ಟೌನ್ ಇನ್ಸ್ಪೆಕ್ಟರ್ ರಾಜು ಅವರು ಮತ್ತು ಆ ಬೈಕನ್ನು ಹಿಡಿದಿರುವ ನಮ್ಮ ಚಂದ್ರಶೇಖರ್ ಅವರು ಶನಿವಾರ ಸಂತೆ ಮತ್ತು ಸೋಮವಾರ ಪಟ್ಟೆ ಇನ್ಸ್ಪೆಕ್ಟ್ರಲ್ಲಿ ಹಾಸನಳ್ಳಿ ಬೇಲೂರು ಕಡೆ ಹೋಗಿದ್ದಾರೆ ಅಪ್ ಟು ಬೇಲೂರು ಕಡೆ ಒಂದು ಇನ್ನೂರರಿಂದ ಐವತ್ತು ಸಿ ಸಿ ಟಿ ವಿ ಮಗದೇವ್ ಮತ್ತು ಕೃಷ್ಣರಾಜ್ ಇಬ್ಬರೇ ಹುಡುಕಿದ್ದಾರೆ ಮತ್ತು ನಮ್ಮ ಡಿ ಎಸ್ ಬಿ ಇನ್ಸ್ಪೆಕ್ಟರ್ ಆದ ಮೇದಪ್ಪ ಅವರು ಮತ್ತು ಅವರ ತಂಡ ಯೋಗೇಶ್ ನಿರಂಜನ್ ಶರತ್ ಪ್ರವೀಣ್ ಇವರು ಮತ್ತು ನಮ್ಮ ಕುಶಲ್ನಾರ ರೂರಲ್ ಇನ್ಸ್ಪೆಕ್ಟರ್ ಆದ ದಿನೇಶ್ ಕುಮಾರ್ ಮತ್ತು ಎಲ್ಲರೂ ಕೂಡ ನಮ್ಮ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರ್ಗಳು ನಾಪೋಕ್ಲು ಸಿದ್ದಾಪುರ ಇನ್ಸ್ಪೆಕ್ಟ್ರ್ ನಮ್ಮ ಮಂಜುನಾಥ್ ಇನ್ಸ್ಪೆಕ್ಟ್ರ್ ಇವರೆಲ್ಲರೂ ಕೂಡ ಒಂದು ದೊಡ್ಡ ಒಂದು ತಂಡವನ್ನು ಕಟ್ಟಿ ನಾವು ಈ ಕೆಲಸವನ್ನು ಶುರು ಮಾಡಿದ್ದೀವಿ ಸೊ ಪ್ರತಿಯೊಬ್ಬರಿಗೂ ಒಂದೊಂದು ಅಲಾಟ್ ಮಾಡಿಬಿಟ್ಟು ಸುಮಾರು ಏಳ್ನೂರು ಕಿಲೋಮೀಟರ್ ಹೆಚ್ಚು ಡಿಸ್ಟೆನ್ಸನ್ನು ನಾವು ಕವರ್ ಮಾಡಿದ್ದೀವಿ ಹೇಗೆ ಅಂದರೆ ಈ ಏಳ್ನೂರು ಕಿಲೋಮೀಟರ್ ದೂರದಲ್ಲಿ ಇರುವ ಸಿ ಸಿ ಟಿ ವಿ ಕ್ಯಾಮರಾವನ್ನು ನಾವು ಚೆಕ್ ಮಾಡಿದ್ದೀವಿ ಐನೂರು ಹೆಚ್ಚು ಸಿ ಸಿ ಟಿ ಕ್ಯಾಮರಾ ಎಲ್ಲಿ ಯಾವುದೇ ಒಂದು ಕ್ಲಿಯರ್ ಲೀಡ್ ಸಿಗುತ್ತದೆ ಅಂದರೆ ಹೇಳಿ ನಾವು ಚೆಕ್ ಮಾಡಿದ್ವಿ ಸೆವೆನ್ ಹಂಡ್ರೆಡ್ ಕಿಲೋಮೀಟರ್ಸ್ ಮಡಿಕೇರಿಯಿಂದ ಗೋವಾ ತನಕ ಅದಲ್ಲದೆ ಮಡಿಕೇರಿಯಿಂದ ಬೇಲೂರು ತನಕ ಒಂದು ನಾಲ್ಕೈದು ಟೀಮ್ ಮಾಡಿಕೊಂಡು ನಾವು ಇದನ್ನು ನಾವು ಚೆಕ್ ಮಾಡಿದ್ವಿ ಆ ಚೆಕ್ ಮಾಡೋ ಸಂದರ್ಭದಲ್ಲಿ ಒಂದೊಂದು ಕಡೆ ಫೋಟೋ ಸಿಕ್ಕಿದೆ ಸೊ ಫೋಟೋ ಕ್ಲಿಯರ್ ಆಗಿ ಸಿಕ್ಕಿಲ್ಲ ಅಂದ್ರೆ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ಅಕ್ಯೂಸ್ಗಳನ್ನು ನಾವು ಚೆಕ್ ಮಾಡಿದ್ವಿ ಸುಮಾರು ಐವತ್ತರಿಂದ ಅರುವತ್ತು ಅಕ್ಯೂಸನ್ ಇವರಿರಬಾದ ಇವರಿರಬಾದ ಅಂದರೆ ಚೆಕ್ ಮಾಡೋ ಸಂದರ್ಭದಲ್ಲಿ ಒಂದು ಕ್ಲಿಯರ್ ಫೋಟೋನಲ್ಲಿ ಒಬ್ಬರು ಡೌಟ್ ಬಂತು ಸೊ ಆದರೆ ವಿ ಆರ್ ನಾಟ್ ಏಬಲ್ ಟು ನ್ಯಾರೋ ಡೌನ್ ದಟ್ ಅಕ್ಯೂಸ್ಡ್ ಸೊ ಅದಾದಮೇಲೆ ಟೆಕ್ನಿಕಲಿ ವರ್ಕ್ ಮಾಡ್ತಾ ಮಾಡಿದ್ವಿ ಸೊ ನಮ್ಮ ಟೆಕ್ನಿಕಲ್ ಟೀಮ್ ಇಲ್ಲಿ ನಮ್ಮ ಪ್ರವೀಣ ಮತ್ತು ರಾಜೇಶ್ ಶರತ್ ಮೂರು ಜನ ಟೆಕ್ನಿಕಲಿ ವರ್ಕ್ ಮಾಡಿ ಡಿ ಎಸ್ ಬಿ ಟೀಮಕ್ಕೆ ಒಂದು ಇಂಟೆಲಿಜೆನ್ಸನ್ನು ಕೊಡ್ತಾರೆ ಆ ಟೀಮ್ ನೀವು ಸಸ್ಪೆಕ್ಟ್ ಮಾಡ್ತಾ ಇರುವವರ ಹೆಸರಲ್ಲಿ ಇರುವವರು ಒಬ್ಬರು ಇಲ್ಲಿ ಬಂದಿರೋದಕ್ಕೂ ಸಾಧ್ಯನೇ ಇರ್ತದೆ ಒಂದು ಮೊಬೈಲ್ ಫೋನ್ ಒಂದು ಆಕ್ಟಿವೇಟ್ ಆಗಿದೆ ಅಂತ ಹೇಳಿ ನಮಗೆ ಮಾಹಿತಿಯನ್ನು ಫಸ್ಟ್ ಕೊಡ್ತಾರೆ ಸೊ ಅದು ಆ ಮಾಹಿತಿ ಮೇಲ್ಗಡೆ ಎಲ್ಲಿ ಟೀಮ್ ಅಂದ್ರೆ ನೋಡುವ ಸಂದರ್ಭದಲ್ಲಿ ಇದು ಮಧ್ಯಪ್ರದೇಶಲ್ಲಿ ದಾರ್ ಡಿಸ್ಟಿಕಲ್ಲಿ ಇರುವ ಗ್ಯಾಂಗ್ ಅಂದರೆ ನಮಗೆ ಗೊತ್ತಾಗಿದೆ ಸೊ ಅದಾದ ಮೇಲೆ ಅವರ ಅಸೋಸಿಯೇಟ್ಸ್ ಎಲ್ಲ ಫೋಟೋ ತಗೊಂಡು ನೋಡುವಾಗ ಇವರ ವಿರುದ್ಧ ತೆಲಂಗಾಣ ಮತ್ತು ಬೇರೆ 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 ಕಡೆ ಆಗಿರುವುದು ನಮಗೆ ಕಂಡು ಬಂದಿತ್ತು ಈ ಗ್ಯಾಂಗಲ್ಲಿ ನಾನು ಇಮಿಡಿಯೇಟ್ಲಿ ನನ್ನ ಬ್ಯಾಚ್ಮೆಟ್ ಮಧ್ಯಪ್ರದೇಶಲ್ಲಿರೋ ಬ್ಯಾಚ್ಮೆಟ್ಗೆ ಕಾಲ್ ಮಾಡೋ ಸಂದರ್ಭದಲ್ಲಿ ಅಲ್ಲಿ ನಾವು ಲೋಕಲ್ ಅಸಿಸ್ಟೆಂಟ್ಸ್ ಡಿ ಐ ಜಿ ಐ ಪಿ ಎಸ್ ಆಫೀಸರ್ ನಿಮಿಸ್ ಅವರು ಮತ್ತು ದಾರ್ ಡಿಸ್ಟಿಕ್ ಎಸ್ ಪಿ ಅವರು ಸೊ ಇಬ್ಬರಿಗೂ ನಾನೇ ಮಾತಾಡಿದೆ ಮನೋಜ್ ಸಿಂಗ್ ಅಂದರೆ ಐ ಪಿ ಎಸ್ ಆಫೀಸರ್ ಇಬ್ಬರಿಗೂ ನಾನು ಕಾಲ್ ಮಾಡಿದೆ ಸೊ ಅದ್ರ ಬಗ್ಗೆ ತಿಳ್ಕೊಂಡು ತಂಡವನ್ನು ನಾವು ಇಲ್ಲಿಂದ ಒಂದು ಸ್ಟಾರ್ಟ್ ಮಾಡಿದ್ವಿ ಈ ತಂಡದಲ್ಲಿ ಮಂಜುನಾಥ್ ಸಬ್ಇನ್ಸ್ಪೆಕ್ಟರ್ ಅವರು ಅವ್ರ ಜೊತೆ ಯೋಗೇಶ್ ನಿರಂಜನ್ ಮುನೀರ್ ಪ್ರಭಾಕರ್ ಅಂದರೆ ನಾಲ್ಕು ಜನ ಸುಮಾರು ಒಂದು ತಿಂಗಳು ಮಧ್ಯಪ್ರದೇಶಲ್ಲಿ ಹೋಗಿ ದಾರ್ ಡಿಸ್ಟಿಕ್ಕಲ್ಲಿ ಅಲ್ಲಿ ಸುತ್ತಮುತ್ತ ಇರುವ ಜಾಗಗಳಲ್ಲಿ ಇವರು ಏನು ಮಾಡ್ತಾರೆ ಅಂದರೆ ತಿಳ್ಕೊಳ್ಳೋದಕ್ಕೆ ಹೋಗಿದ್ದಾರೆ ಮತ್ತು ಈ ಟೀಮ್ ಇಲ್ಲಿಂದ ಕಲ್ತನ ಮಾಡಿ ಆದಮೇಲೆ ಬೇರೆ ಬೇರೆ ಕಡೆ ಹೋಗೋದು ಕಂಡು ಬಂದಿತ್ತು ಸೊ ಲೋಕಲ್ ಇನ್ಫಾರ್ಮೆಂಟ್ಸ್ ಎಲ್ಲರ ಕಡೆ ಮಾತಾಡಿದ್ವಿ ಈ ಸಂದರ್ಭದಲ್ಲಿ ದಾರ್ ಡಿಸ್ಟಿಕ್ ಹೋಗುವ ಹೋಗಿ ಆದ್ಮೇಲೆ ಅಲ್ಲಿ ಬೇರೆ ಬೇರೆ ರಾಜ್ಯದಿಂದ ಗುಜರಾತ್ ಗೋವಾ ಮಹಾರಾಷ್ಟ್ರ ತೆಲಂಗಾಣ ತಮಿಳ್ನಾಡಿಯಿಂದ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಒಂದು ನಾಲ್ಕೈದು ದಿವಸ ಇರೋದು ರಿಸೋರ್ಸ್ ಇಶ್ಯೂ ಇಲ್ಲ ಬೇರೆ ಬೇರೆ ಇಶ್ಯೂ ಇರೋದೇ ಅವ್ರು ವಾಪಸ್ ಹೋಗೋದು ಸೊ ಯಾವುದು ಆಪ್ರೇಷನ್ಸ್ ಆ ಆಪರೇಷನ್ ಸಕ್ಸಸ್ಫುಲ್ ಆಗುತ್ತೆ ಅಲ್ಲಿ ಪೊಲೀಸ್ ಮೇಲ್ಗಡೆ ಅಸಾಲ್ಟ್ ಆಗೋದು ಇಂಥ ಅಪರಾಧಗಳು ಜಾಸ್ತಿ ಆ ಪರ್ಟಿಕ್ಯುಲರ್ ಒಂದು ಎರಡು ಮೂರು ವಿಲೇಜ್ ಪೂರ್ತಿ ಇಂಥ ಒಂದು ಅಫೆನ್ಸ್ ಮಾಡೋದು ಜಾಸ್ತಿ ಅಲ್ಲಿ ನಮ್ಮ ಕೇಸಲ್ಲಿ ಮೂರು ಜನ ಅಲ್ಲಿ ಬೈಕಲ್ಲಿ ಬಂದವರು ಅದರಲ್ಲಿ ಎರಡು ಜನ ಮೇಲ್ಗಡೆ ಒಬ್ಬನ ಮೇಲ್ಗಡೆ ಮರ್ಡರ್ ಕೇಸಿದೆ ಇಬ್ಬನ ಮೇಲ್ಗಡೆ ಅಟೆಂಪ್ಟು ಮರ್ಡರ್ ಇದೆ ಸೊ ಅವರು ಯಾರು ಕೂಡ ಲೋಕಲ್ ಪೊಲೀಸ್ನೇ ಅವರನ್ನು ಹಿಡಿಯೋಕೆ ಆಗ್ತಾ ಇಲ್ಲ ಕಾಲು ಅಂದ್ರೆ ಒಂದು ಹೇಳುವಂಥ ಮೇಲ್ಗಡೆ ಅಟೆಂಪ್ಟು ಮರ್ಡರ್ ಇದೆ ಪೂನಮ್ ಅಂದರೆ ಹೇಳುವಂಥ ಮೇಲ್ಗಡೆ ಮರ್ಡರ್ ಕೇಸ್ ಇದೆ ಲೋಕಲ್ ಸ್ಟೇಷನಲ್ಲಿ ಅವನ ಲೋಕಲ್ ಪೊಲೀಸ್ನೇ ಕೂಡ ಹಿಡಿಯೋಕೆ ಆಗಿಲ್ಲ ಈ ಸಂದರ್ಭದಲ್ಲಿ ನಾವು ಅಲ್ಲಿ ನಮ್ಮವರು ಅಲ್ಲಿ ಹೋಗಿ ಒಂದು ಎರಡು ಮೂರು ಅಟೆಂಪ್ಟು ಆಗಿದೆ ಇಂದೂರಲ್ಲಿ ಹೋಗಿದ್ದಾರೆ ಇನ್ಫಾರ್ಮನ್ಸಕ್ಕೆ ಮಾತಾಡಿಕೊಂಡು ಇಂದೂರಲ್ಲಿ ಐ ಪಿ ಎಸ್ ಆಫೀಸರ್ ಅಮಿತ್ ಸಿಂಗ್ ಅಂದ್ರೆ ಒಬ್ಬರೇ ಇದ್ದರು ಅವ್ರ ಕಡೆ ನಾನು ಮಾತಾಡಿ ಸ ಹೆಲ್ಪ್ ತೊಗೊಂಡು ಅಲ್ಲಿ ಒಂದು ಇನ್ಫಾರ್ಮೆಂಟನ್ನು ನಾವು ಇಟ್ಕೊಂಡು ದೆನ್ ವಿ ಆಪ್ ಆಪ್ರೇಟ್ ಮಾಡಿದ್ವಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಅವ್ರಿಗೆ ಗೈಡ್ ಮಾಡಿ ಅವರು ಕರ್ನಾಟಕ ಬರಬೇಕು ಕರ್ನಾಟಕ ಬಂದಾದ ಮೇಲೆ ಹಿಡಿಯೋದಕ್ಕೆ ಸಾಧ್ಯ ಅಂದರೆ ನಾವು ಪ್ಲ್ಯಾನ್ ಮಾಡಿದ್ದೀವಿ ಸೊ ಅದಾದ ಮೇಲೆ ಪ್ಲ್ಯಾನ್ ಸಕ್ಸಸ್ಫುಲ್ಲಾಗಿ ಎಕ್ಸಿಕ್ಯೂಟ್ ಮಾಡಿದ್ದೀವಿ ಇನ್ ಬಿಟ್ವೀನಲ್ಲಿ ನಮ್ಮ ಟೀಮ್ ಅವರು ತೆಲಂಗಾಣ ಟೀಮ್ ಪೊಲೀಸರಿಗೂ ಕೂಡ ಒಂದು ಅಕ್ಯೂಸರನ್ನು ಹಿಡಿದು ಕೊಟ್ಟಿದ್ದಾರೆ ಸೊ ಬೇರೆ ಬೇರೆಯವರು ಕೂಡ ಫೇಲಿಯರ್ ಆಗಿದ್ದು ಬಟ್ ನಮ್ಮ ಆಪ್ರೇಷನ್ ಯಾವುದೇ ಕಾರಣಕ್ಕೆ ಅಲ್ಲಿ ಲೋಕಲಿ ಒಂದು ಮೂರು ಅಟೆಂಪ್ಟಲ್ಲಿ ಪೋಸ್ಟಲ್ಲಿ ನಾವು ಹಿಡಿಯೋದಕ್ಕೆ ಒಂದು ಸಾರಿ ಪ್ರಯತ್ನ ಮಾಡಿದೀವಿ ಅವರು ಮೊಬೈಲ್ ಫೋನ್ ಕಂಪ್ಲೀಟಾಗಿ ಯಾವಾಗಲೂ ಆಕ್ಟಿವ್ ಇಟ್ಕೊಳ್ಳಲ್ಲ ರ್ಯಾರ್ಲಿ ವಿಲ್ ಸ್ವಿಚ್ ಆನ್ ಅದಾದ ಮೇಲೆ ಸ್ವಿಚ್ ಆಫ್ ಇರ್ತದೆ ಸೊ ನಮಗೆ ಅದು ತುಂಬ ಕಷ್ಟವಾಯಿತು ಅಲ್ಲಿ ಆಗಿಲ್ಲ ಸೊ ವಿ ಆರ್ ವೆಯ್ಟಿಂಗ್ ಕರ್ನಾಟಕಕ್ಕೆ ಬರ್ತಾರೆ ಸೊ ಇವರು ಈ ಮಧ್ಯದಲ್ಲಿ ತೆಲಂಗಾಣ ತಮಿಳ್ನಾಡು ಅಫೆನ್ಸು ಮಾಡಿಕೊಂಡು ಹೋಗಿದ್ದಾರೆ ಈ ಅಕ್ಯೂಸ್ಡ್ ಮೇಲ್ಗಡೆ ಒಂದು ಮೂರು ಅಕ್ಯೂಸ್ರ ನಮ್ಮಲ್ಲಿ ಬಂದಿರೋರು ಸೊ ಸುರೇಶ ಕಾಲು ಪೂನ ಮೂರು ಅಕ್ಯೂಸ್ಗೆ ಬೈಕಲ್ಲಿ ಬಂದರು ಅವರು ಈಗ ನಮ್ಮ ಕಡೆ ಇರುವ ಸುರೇಶ್ ಮೇಲ್ಗಡೆ ಮಾತ್ರ ನಮಗೆ ಗೊತ್ತಾಗಿ ಮಾತ್ರ ಈಗ ಇಪ್ಪತ್ನಾಲ್ಕು ಕೇಸ್ ಇದೆ ಸೊ ಅದಲ್ಲದೆ ಇನ್ನೂ ಮಿನಿಮಮ್ ಒಂದು ಐವತ್ತು ಕೇಸ್ ಇರಬಾರ್ದು ಅಂದರೆ ನಾವು ಸಸ್ಪೆಕ್ಟ್ ಮಾಡ್ತಾ ಇದ್ವಿ ಮಿನಿಮಮ್ ಐವತ್ತು ಕೇಸ್ ಸುಮಾರು ಎಪ್ಪತ್ತು ಕೇಸರಿಂದ ಐ ಎಡನ ಇವರು ಯಾವುದೇ ಕಾರಣಕ್ಕೂ ಒಂದು ಸಾರಿ ಕೇಸ್ ಆಗುತ್ತೆ ಅಂದರೆ ಬರ್ತಾರೆ ಬೈಲ್ ಸಿಕ್ಕಿ ಆದಮೇಲೆ ಯಾವುದೇ ಕಾರಣಕ್ಕೂ ಇವರು ಹೊರಗೆ ಅವ್ರಿಗೆ ಅವ್ರು ಹಿಡಿಯೋಕ್ಕೆ ಸಾಧ್ಯ ಕೇಸ್ ಆಗೋದು ಮಾತ್ರ ಆಗುತ್ತದೆ ಅವ್ರ ಮೇಲ್ಗಡೆ யாவாக கேஸ் டிஸ்போசல் ஆகல அவரு விட்னஸ்க்கு அப்பியர் ஆக கோர்ட்டுக்கு அப்பியர் ஆகல ஒன்று சாரி இவரு பைலில் நம்ம கோர்ட்டே ரிலீஸ் மாடிப்படத்த இவரு இடியோது சாதனேனா இவரு இடீப்பந்திர இன்னும் மினிமம் ஒன்று ஹதின இப்போ நம்ம ஹர்ச்சுமா ஒன்று ஹிடியோதக்க சோங் ஹேங்க இத்தீச்சைக்கு வந்து மத்திய பிரதேசலேந்து சஸ்பெக் இது ஒன்று ஹைக்கோட் ரிட்டையர் ஜஸ்டிஸ் மனையர நுகி ஆ மனையில் ஜஸ்டிஸ் அவரது ஒடையோதே ಕೈಯಲ್ಲಿ ದೊಡ್ಡ ಕೋಲನ್ನು ಒಂದು ಇಟ್ಕೊಂಡು ಮನೆಯಲ್ಲಿ ಕಳ್ತನ ಮಾಡ್ತಾರೆ ಸೊ ಆ ವೀಡಿಯೋನು ಬಂತು ಅದರಲ್ಲಿ ಕೂಡ ಸಿಮಿಲರ್ ಗ್ಯಾಂಗ್ ಇಸ್ ಸಸ್ಪೆಕ್ಟೆಡ್ ಸೊ ಇಂಥ ಒಂದು ನೊಟೋರಿಯಸ್ ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ ಇವರ ಟೀಮಲ್ಲಿ ಇರುವ ಕೆಲವೊಬ್ಬರು ಗುಜರಾತಲ್ಲಿ ಇರುವ ಸಂದರ್ಭದಲ್ಲಿ ಕಳ್ತನ ಮಾಡಿಕೊಂಡು ಬರುವ ಸಂದರ್ಭದಲ್ಲಿ ಅವರನ್ನು ಹಿಡಿಯಕ್ಕೆ ಹೋಗುವಾಗ ಸಾರ್ವಜನಿಕರು ಹಿಡಿಯಕ್ಕೆ ಹೋಗ್ತಾರೆ ಕಣ್ಣನ್ನು ಒಂದು ಕಣ್ಣನ್ನು ಕಿತ್ಕೊಂಡು ಬಂದುಬಿಟ್ಟಿದ್ದಾರೆ ಅಷ್ಟು ನೊಟೋರಿಯಸ್ ಗ್ಯಾಂಗ್ ಸೊ ಅಷ್ಟು ನೋಟೋರಿಯಸ್ ಗ್ಯಾಂಗನ್ನು ಅಲ್ಲಿ ಹಿಡಿಯೋದು ಸಾಧ್ಯ ಅಂದರೆ ಇಲ್ಲಿ ನಾವು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ಕರ್ನಾಟಕ ಬಂದಾದ ಮೇಲೆ ಅಲ್ಲಿ ಬರುವಾಗ ನಾವು ಕಂಪ್ಲೀಟ್ ಮಾನಿಟ್ರ್ ಮಾಡಿಕೊಂಡೇ ಬಂದಿದ್ದೀವಿ ಅಲ್ಲಿ ನಮ್ಮ ಇನ್ಫಾರ್ಮೆಂಟ್ ಇವನ್ ಯಾರ ಕಡೆ ಟಚಲ್ಲಿ ಇದ್ದಾನೋ ಅದೆಲ್ಲ ತಿಳ್ಕೊಂಡು ಇಲ್ಲಿ ನಮ್ಮ ಇಲ್ಲಿ ಮತ್ತೊಂದು ಪ್ರ ಮೈಸೂರಲ್ಲಿ ಅಟೆಂಪ್ಟ್ ಮಾಡೋಕ್ಕೆ ಬರೋ ಸಂದರ್ಭದಲ್ಲಿ ಪ್ರಿಯಪಟ್ಟಣದಲ್ಲಿ ನಮ್ಮ ಕ್ರೈಮ್ ಸ್ಟಾಫವರು ಹೋಗಿ ಅರೆಸ್ಟ್ ಮಾಡಿಕೊಂಡು ಬಂದರು ಈ ಕೇಸಲ್ಲಿ ಒಂದು ಚಾಲೆಂಜ್ ನಮಗೇನಂದ್ರೆ ಈಗ ಇವತ್ತು ನಾವು ಕೇಸ್ ಮಾಡಿದ್ದೀವಿ ಎವಿಡೆನ್ಸ್ ಬೇಕಾದಷ್ಟು ಇದೆ ಇಂಥ ಕೇಸಲ್ಲಿ ಇವರ ಮೇಲ್ಗಡೆ ಎಷ್ಟು ಕೇಸ್ ಆದಮೇಲೆ ಕೂಡ ಈಗ ಇತ್ತೀಚೆಗೆ ಪೊಲೀಸ್ ಫಿಯರ್ ಅಂದರೆ ಹೇಳ್ತೀವಿ ದೇರ್ ಆರ್ ಟೂ ಫಿಯರ್ಸ್ ರೂಲ್ ಆಫ್ ಲಾ ಅಂದರೆ ಭಯ ಇರಬೇಕು ಸೊ ಫಿಯರ್ ಆಫ್ ಪೊಲೀಸ್ ಆ್ಯಂಡ್ ಫಿಯರ್ ಆಫ್ ಲಾ ಫಿಯರ್ ಆಫ್ ಪೊಲೀಸ್ ಅಂದರೆ ಏನೋ ಆ ಕಾಲದಲ್ಲಿ ಇರೋದು ಕಳ್ತನ ಮಾಡ್ತೀನಿ ಪೊಲೀಸ್ ಕಡೆ ಸಿಕ್ಕಾಕೊಂಡು ಬಿಡ್ತೀನಿ ಅಂದರೆ ಪೊಲೀಸರು ಒಡೆದು ಬಿಡ್ತಾರೆ ನನಗೇನು ಇಶ್ಯೂ ಆಗುತ್ತದೆ ಚೆನ್ನಾಗಿ ಹೊಡೆದು ಬಿಡ್ತಾರೆ ಏನೇನೋ ಮಾಡಿಬಿಡ್ತಾರೆ ತರ್ಡ್ ಡಿಗ್ರಿ ಟಾರ್ಚರ್ ಮಾಡ್ತಾರೆ ಇದು ಪೊಲೀಸ್ ಫಿಯರ್ ಇದು ಇತ್ತೀಚೆಗೆ துப்பம்மி நம்ம ஆஃபீசர்ஸ் யாரும் ஒடையோது இதெல்லாம் ரயாரெஸ்ட் ஆஃப் த ராராகிபட்டது இங்கே ஒடையோதைக்கு நான் யோச்சனை மாட்வி ஏனோ டெத் ஆகிபந்த மட்ரு கேஸ் நம்மேல இருக்கிற பிரியொந்த ஆஃபீஸருக்கு ஆய இது ஈக அத இவருக்கு துணி தைரிய ஆகிபட்டது நம்ம ஒடையோல்ல ஏனும் மால்ல டைரிய செகெண்ட் ரூல் ஆஃப் லா ஃபியர் ஆஃப் லா அந்த ஹே்த்திவி ஃபியர் ஆஃப் லா அந்த ஏன்னோ நான் தப்பு மாட்னாந்த நன்கு சிக்ஸே சந்த பய இவருக்கு இல்லை ಯಾಕಂದರೆ ಆಲ್ರೆಡಿ ಇಪ್ಪತ್ನಾಲ್ಕು ಕೇಸ್ ಇದೆ ನನ್ನ ಏನು ಮಾಡೋಕ್ಕಾಗುತ್ತದೆ ಕರ್ಕೊಂಡು ಹೋಗ್ತಾರೆ ಒಂದು ಇಪ್ಪತ್ತು ದಿವಸ ಒಂದು ತಿಂಗಳು ಜೈಲಲ್ಲಿ ಇರ್ತೀನಿ ಆದಮೇಲೆ ಹೊರಗೆ ಬಂದ್ಬಿಡ್ತೀನಿ ಸೊ ಇದರಲ್ಲಿ ಈ ಕಾನೂನು ನಾವು ಕೆಲವೊಂದು ಚಾಲೆಂಜಸ್ ನಿಜವಾಗಲೂ ಚಾಲೆಂಜಸ್ ಇದೆ ಇವರು ಒಂದು ವೇಳೆ ಬೈಲಲ್ಲಿ ಬಿಡುವ ಸಂದರ್ಭದಲ್ಲಿ ಇಂಥ ಅಕ್ಯೂಸ್ನ ನಾವು ಬೈಲಲ್ಲಿ ಬಿಡುವ ಸಂದರ್ಭದಲ್ಲಿ ಮುಂದೆ ಹಿಡಿಯುವುದು ಕಷ್ಟ ಇರ್ತದೆ ಸೊ ಇದನ್ನು ನಾವು ಖಂಡಿತವಾಗಿ ಬೇರೆ ಬೇರೆ ಕಡೆ ಇದೆಲ್ಲ ಹೆಂಗೆ ಆಗಿದೆ ಅಂದರೆ ನಾವು ತಿಳ್ಕೊಳ್ಬೇಕು ನಾವು ನಮ್ಮ ಆಫೀಸರ್ಸಕ್ಕೂ ಎಲ್ತೀವಿ ಇದೆಲ್ಲ ಕೋರ್ಟ್ ಮಾಡಿ ಕೋರ್ಟಕ್ಕೆ ಕೂಡಿ தி ஆல்சோ ஹவ் டூ அப்ளே தை மைண்ட் அண்ட் கன்சிடர் மாவோ சந்தர்ப்பல சார்வஜனிக்கே நியாய சிலாந்திர இன் தப்பு மாவரு முந்துவருக்கண்டே ஓகே கானூனக்கு பெலையூரல கானூனக்கு பயனே இரோடது சோ அதன் சால் பட் இலஞ்சுன்னா ஓவர் கம்மா இன்வெஸ்டிகேஷனும் கூட நம்ம ராஜு இன்ஸ்பெக் நான் சேஞ்ச் மாணி இன்ஸ்பெக்டர் லெவலில் இவன் ஒன்றுவாரில் அக்ஷ கேஸு வந்து சன்ன கேஸ் அந்த நான் அந்த சந்தர்ல ಈ ಕೇಸ್ ಇನ್ವೆಸ್ಟಿಗೇಷನನ್ನು ನಾವು ಆಲ್ರೆಡಿ ರಾಜು ಇನ್ಸ್ಪೆಕ್ಟ್ರಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಸೊ ಈ ಕೇಸಲ್ಲಿ ಇಷ್ಟೊಂದು ಜನ ಇನ್ನೂ ಭಾಳಷ್ಟು ಜನರು ಬರೋಕ್ಕಾಗಿಲ್ಲ ಇವತ್ತು ಮೇನ್ ನಮ್ಮ ರಾಜು ಇನ್ಸ್ಪೆಕ್ಟ್ರ್ ಕೂಡ ನಮಗೆ ಬರೋಕ್ಕಾಗಿಲ್ಲ ಸೊ ನಮ್ಮ ಎಷ್ಟೊಂದು ಪ್ರತಿಯೊಂದು ಸ್ಟಾಫ್ ಇಲ್ಲಿ ಇದ್ದಾರಲ್ಲ ಸೊ ನಮ್ಮ ಮಂಜುನಾಥ್ ಮಂಜುನಾಥನ್ ಟೀಮ್ ಯೋಗೇಶ್ ನಿರಂಜನ್ ರಾಜೇಶ್ ಪ್ರವೀಣ್ ಶರತ್ ಮತ್ತು ಮುನೀರ್ ಮತ್ತು ಪ್ರಭಾಕರ್ ಮುನೀರ್ ಸೊ ಇವರು ಇವರೆಲ್ಲ ನಮ್ಮ ಸ್ಟಾಫ್ ಇವರು ಮಧ್ಯಪ್ರದೇಶಕ್ಕೆ ಹೋಗಿರೋದು ಈ ತಂಡ ಟೆಕ್ನಿಕಲ್ ಅಸಿಸ್ಟೆನ್ಸ್ ಇವರು ಕೊಟ್ಟಿದ್ದಾರೆ ಮತ್ತು ಪ್ರತಿಯೊಂದು ಸಬ್ ಇನ್ಸ್ಪೆಕ್ಟರ್ ಆ್ಯಂಡ್ ಇನ್ಸ್ಪೆಕ್ಟರ್ ಎಷ್ಟೊಂದು ಕೆಲ ಕಷ್ಟಪಟ್ಟು ಇದೊಂದು ಚಾಲೆಂಜ್ ಆಗಿ ತೊಗೊಂಡು ಪ್ರತಿಯೊಬ್ಬರಿಗೆ ಇದೊಂದು ಪ್ರೆಸ್ಟೀಜಿಯಸ್ ಇಶ್ಯೂ ಆಗಿತ್ತು ಚೆನ್ನಾಗಿ ನಮ್ಮ ಆಫೀಸರ್ಸ್ ಕೂಡ ಮಾಡಿದ್ದಾರೆ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಹೇಳ್ಕೊಳ್ತೀನಿ ಈ ಸ್ಪಿರಿಟ್ ಇರಬೇಕು ನಮಗೆ ಪೊಲೀಸಕ್ಕೆ ನಾವು ಬದಲಾವಣೆ ಆಗ್ತಾ ಇದ್ದೀವಿ ಮತ್ತು ನಾವು ಕೂಡ ಕಾನೂನು ಪಾಲನೆ ಮಾಡಿಕೊಂಡು ಥರ್ಡ್ ಡಿಗ್ರಿ ಮಾಡುವುದಿಲ್ಲ ಈಗ ಒಡೆಯುವುದಿಲ್ಲ ಬಟ್ ಆದರೆ ಕೂಡ ಇವರ್ಕ ಶಿಕ್ಷೆ ಸಿಗಬೇಕು ಮಡಿಕೇರಿಯಲ್ಲಿ ಕಂಪೇರ್ ಟು ಅದರ್ ಪ್ಲೇಸಸ್ ಬೇಗ ಜುಡಿಷಿಯಲ್ ಡಿಸ್ಪೋಸಲ್ ಆಗ್ತದೆ ಕೇಸ್ ಡಿಸ್ಪೋಸ್ ಆಗಬೇಕು ಏನು ಎಂಟು ವರ್ಷ ಅಂದರೆ ಡ್ರ್ಯಾಗ್ ಆಗುವ ಸಂದರ್ಭಗಳಲ್ಲಿ ಇಂಥ ಅಕ್ಯೂಸ್ಗಳಿಗೆ ಯಾವುದು ಭಯ ಇರೋಲ್ಲ ಸೊ ನಾವು ಕೂಡ ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ ಮತ್ತು ಇದು ಲೀಗಲ್ ಆಗಿ ನಾವು ಸರಿಯಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಸೊ ಇವರು ಇವರು ಏನು ಮಾಡ್ತಾರೆ ಮ್ಯಾಪನ್ನು ನೋಡ್ತಾರೆ ಜಸ್ಟ್ ಮ್ಯಾ ಮ್ಯಾಪನ್ನು ಓಪನ್ ಮಾಡ್ತಾರೆ ನೋಡ್ತಾರೆ ಹಿಂದುಗಡೆ ಫಾರೆಸ್ಟ್ ಥರ ಇರಬೇಕು ಇಂಥ ಕೋಟ್ರಸ್ ಬಿಲ್ಡಿಂಗ್ ಥರ ಇರಬೇಕು ಬ್ಲಾಕ್ಸ್ ಗೊತ್ತಾಗುತ್ತದಲ್ಲ ಸೋ ಅಪಾರ್ಟ್ಮೆಂಟ್ಸ್ ಬ್ಲಾಕ್ಸ್ ಇರ್ತದೆ ಸೊ ಇಂಥ ಇರೋದಕ್ಕೆ ಎಸ್ಕೇಪ್ ರೂಟ್ ಒಂದು ವೇಳೆ ಸಿಗೋ ಸಂದರ್ಭದಲ್ಲಿ ಫಾರೆಸ್ಟ್ ಕೋಡಿ ಹೋಗಿಬಿಡ್ತಾರೆ ದೇರ್ ಎಕ್ಸ್ಪರ್ಟ್ ರೂರಲ್ಲಿಂದ ಇರ್ತಾರೆ ಇಮಿಡಿಯೇಟ್ಲಿ ಫಾರೆಸ್ಟ್ ಒಳಗಡೆ ಹೋಗ್ತಾರೆ ಸೊ ಅದಕ್ಕಾಗಿ ಫಾರೆಸ್ಟ್ ಹತ್ತಿರ ಎಸ್ಕೇಪ್ ರೂಟ್ ಇರೋ ಹತ್ತಿರ ಯಾವುದು ಬ್ಲಾಕ್ ಮನೆಗಳಿರ್ತಂದ್ರೆ ಅದನ್ನು ಟಾರ್ಗೆಟ್ ಮಾಡ್ತಾರೆ ಇವರು ಇಲ್ಲಿ ಮಾಡಿ ಆದಮೇಲೆ ಭದ್ರಾವತಿ ಮತ್ತು ತಾಂಡೇಲಿ ದಾಂಡೇಲಿಯಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾರೆ ಆ ಪೊಲೀಸರು ಕೂಡ ಬಂದು ವಿಚಾರಣೆ ಈಗ ಮಾಡ್ತಾ ಇದ್ದಾರೆ ಅಲ್ಲಿ ಸುಮಾರು ಒಂದು ಅರ್ಧ ಜಿಗಿಂತ ಜಾಸ್ತಿ ಚಿನ್ನ ಒಂದು ಹತ್ತು ಕೆ ಜಿ ಸಿಲ್ಲರನ್ನು ಕೂಡ ಕಳ್ತನ ಮಾಡಿದ್ದಾರೆ ಆ ಕೇಸನ್ನು ಇದರಲ್ಲಿ ಪತ್ತೆ ಆಗುತ್ತದೆ ಸೊ ಅದನ್ನು ಕೂಡ ಕನ್ಸರ್ನ್ ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀವಿ ಮತ್ತು ಎಲ್ಲ ಸ್ಟೇಷನ್ಗಳಲ್ಲಿ ಇಲ್ಲಿ ಇಲ್ಲಿ ಎಲ್ಲ ಇವ್ರ ಮೇಲ್ಗಡೆ ವಾರೆಂಟ್ ಇದು ಅವರೆಲ್ಲರಿಗೂ ಈಗ ಪರ್ಸ್ನಲಿ ನಾನೇ ಲೆಟ್ರ್ ಬರೀತಾ ಇದ್ದೀನಿ ಇವರನ್ನು ಪ್ರೊಡ್ಯೂಸ್ ಮಾಡಬೇಕು ಲೀಗಲಿ ಇವ್ರಿಗೂ ಸಿಕ್ಸಸ್ ಸಿಗಬೇಕು ನಾವು ಒಡೆಯುವುದು ಒಂದು ದಿವಸ ಹೊಡೆಯುವುದು ಇದೆಲ್ಲ ತಪ್ಪಿದೆ ಶಿಕ್ಷೆ ಸಿಗುವಾಗ ಅವನಕ್ಕೆ ಒಂದು ಹತ್ತು ವರ್ಷ ಶಿಕ್ಷೆ ಹದಿನಾಲ್ಕು ವರ್ಷ ಶಿಕ್ಷೆ ಇದೆ ಮತ್ತು ಒಂದು ಮಾಡುವರ್ಕು ಆರ್ಗನೈಸ್ಡ್ ಆಗಿ ಮಾಡುವ ಹದಿನಾಲ್ಕು ವರ್ಷ ಶಿಕ್ಷೆ ಇಡುವ ಸಂದರ್ಭದಲ್ಲಿ ಭಯ ಉಳಿದೋವರ್ಕು ಆಗುತ್ತದೆ ನಾವು ಓಡಿಯೋದಲ್ಲಿ ಪೊಲೀಸರು ಓಡಿತಾರೆ ಅಂದರೆ ನಮ್ಮ ಮೇಲ್ಗಡೆ ಕೇಸ್ ಬರ್ತದೆ ಐ ಟೋಲ್ಡ್ ಮೈ ಆಫೀಸರ್ಸ್ ನಾಟ್ ಟು ಡೂ ಎನಿ ಥರ್ಡ್ ಡಿಗ್ರಿ ಮೆಥಡ್ ಓನ್ಲಿ ವೇಯಿಸ್ ಲೀಗಲಿ ನಾವು ಮಾಡಬೇಕು ಈ ಕೇಸಲ್ಲಿ ಶಿಕ್ಷೆ ಆಗಬೇಕಂದ್ರೆ ನಾವು ಆಲ್ರೆಡಿ ಪ್ಲಾನ್ ಮಾಡಿದ್ವಿ ಇನ್ವೆಸ್ಟಿಗೇಷನ್ ಸರಿಯಾಗಿ ಮಾಡ್ತಾ ಒಂದು ಒಂದು ಅಲ್ಲಿ ಒಂದು ದೇವಿ ಇದು ಒಂದು ಒಂದು ಓಪನ್ ಪ್ಲೇಸಲ್ಲಿ ಇರುವ ಜಾಗ ಓಪನ್ ಪ್ಲೇಸಲ್ಲಿ ಒಂದು ದೇವಿ ಇದೆ ಒಂದು ಎರಡು ದೇವಿ ಇರುತ್ತದೆ ಅಲ್ಲಿ ಹೋಗಿಬಿಟ್ಟು ಇಲ್ಲಿ ಕಲ್ತನ ಸಕ್ಸಸ್ಫುಲ್ ಆಗುತ್ತೆ ಅಂದ್ರೆ ಕುರಿ ಕಡಿಯೋದು ಅಭ್ಯಾಸ ಸೊ ಪ್ರತಿ ಸಾರಿ ಕಲ್ತನ ಸಕ್ಸಸ್ಫುಲ್ ಆಗುವಾಗಲೂ ಕುರಿಯನ್ನು ತಗೊಂಡು ಹೋಗಿ ಅಲ್ಲಿ ಬಲಿ ಕೊಡ್ತಾರೆ ಬಲಿ ಕೊಟ್ಟು ಆದ್ಮೇಲೆ ಮನೆಗೆ ಹೋಗ್ತಾರೆ ಇಲ್ಲ ಇಲ್ಲ ಇಟ್ ಇಟ್ ಇಸ್ ಅ ರೆಗ್ಯುಲರ್ ಪ್ರಾಕ್ಟೀಸ್ ಇನ್ ದಟ್ ವಿಲೇಜ್ ಆ ಊರಲ್ಲಿ ಇದು ಇದು ರೆಗ್ಯುಲರ್ ಅಭ್ಯಾಸ ಯಾರು ಕಲ್ತನ ಈ ಮೂರು ಜನ ಮಾತ್ರ ಅಲ್ಲ ಇದೇ ಥರ ಮುನ್ನೂರು ಕಿಂತ ಜಾಸ್ತಿ ಜನ ಇದ್ದಾರೆ ಸೊ ಯಾರು ಕಲ್ತನ ಮಾಡ್ತಾರೆ ಅಂದರೆ ದೊಡ್ಡ ಕಲ್ತನ ಮಾಡಿ ಸಕ್ಸಸ್ಫುಲ್ ಆಗೋ ಸಂದರ್ಭದಲ್ಲಿ ಕುರಿ ಬಲಿ ಕೊಡುವುದು ವೆರಿ ಕಾಮನ್ ತಾಂಡ ತಾಂಡಾ ತಾಂಡಾ ಸೊ ಮೋಸ್ಟ್ ಆಫ್ ದ ಮಾರ್ ಪಿ ಯು ಸಿ ಆ್ಯಂಡ್ ಬಿಲೋ ಹತ್ತನೇ ಕ್ಲಾಸಲ್ಲಿ ಅದಕ್ಕೆ ಕಮ್ಮಿನೇ ಯಾರು ಎಜುಕೇಷನಲ್ ಬ್ಯಾಕ್ ಗ್ರೌಂಡ್ ಏನಿಲ್ಲ ಬ್ಯಾಕ್ವರ್ಡ್ ಏರಿಯಾ ಅದು ಕಂಪ್ಲೀಟ್ ಆಗಿ ಬ್ಯಾಕ್ವರ್ಡ್ ಏರಿಯಾ ಸಿ ಸೊಸೈಟಿ ಅಂಡರ್ಡೆವಲಪ್ಡ್ ಇರುವುದು ಒಂದು ಕಾರಣ ಬಟ್ ದಟ್ ಕೆನಾಟ್ ಬಿ ಜಸ್ಟಿಫೈಡ್ ಸುಮಾರು ಜನ ಇರ್ತಾರೆ ಆ ಒಂದು ಸ್ಟೇಷನಲ್ಲಿ ಮಾತ್ರ ಮುನ್ನೂರಕ್ಕಿಂತ ಜಾಸ್ತಿ ವಾರಂಟ್ಸ್ ಅಂದ್ರೆ ಹೇಳ್ತೀವಿ ಎಲ್ಲ ತಪ್ಪು ಮಾಡಿದ್ದಾರೆ ಕೇಸ್ ಆಗಿದೆ ಮತ್ತು ವಾಪಸ್ ಬರಲ್ಲ ಅವರಲ್ಲಿ ಇರ್ತಾರೆ ಸೊ ಪೊಲೀಸರು ಒಳಗೆ ಒಳಗೆ ಹೋಗಿ ಹೊರಗೆ ಬರೋಕ್ಕಾಗಲ್ಲ ಪ್ಲ್ಯಾನಿಂಗ್ ಅಂದರೆ ಒಂದು ಇದರಲ್ಲಿ ಸಿಗೋದಲ್ಲ ಎಲ್ಲಿ ಎಲ್ಲಿ ಎಲ್ಲ ಟೋಲ್ ಬೂತ್ ಬರ್ತದೋ ಮಾಸ್ಕ್ ಹಾಕ್ಕೊಳ್ತಾರೆ ಕ್ಯಾಪ್ ಹಾಕ್ಕೊಳ್ತಾರೆ ಹೆಲ್ಮೆಟ್ ಹಾಕ್ಕೊಳ್ತಾರೆ ಮೊಬೈಲ್ ಫೋನ್ ಯೂಸ್ ಮಾಡಲ್ಲ ಇಲ್ಲಿ ಮಡಿಕೇರಿಯಲ್ಲಿ ಕಳ್ತನ ಮಾಡ್ತಾರೆ ಅಂದರೆ ಸುತ್ತಮುತ್ತ ಒಂದು ನೂರು ಕಿಲೋಮೀಟರ್ ಮೊಬೈಲ್ ಫೋನೇ ಯೂಸ್ ಮಾಡೋದಿಲ್ಲ ಜಸ್ಟ್ ಸ್ವಿಚ್ ಆಫ್ ಮಾಡಿಕೊಂಡು ಮ್ಯಾಪನ್ನು ಮಾತ್ರ ನೋಡ್ಕೊಂಡು ಬರ್ತಾರೆ ಸೋ ಮೂರು ಜನ ಬರೋದು ಟೋಲ್ ಬೂತ್ ಬರ್ತದೆ ಇಲ್ಲಿ ಪೊಲೀಸ್ ಬೂತ್ ಬರ್ತಂದ್ರೆ ಒಬ್ಬರು ಹೇಳ್ಕೊಂಡು ಎರಡು ಜನ ಮಾತ್ರ ಬರೋದು ಶರ್ಟ್ ಚೇಂಜ್ ಮಾಡ್ಕೊಳ್ಳೋದು ಎಸ್ಕೇಪ್ ಆಗೋದಕ್ಕೆ ಏನೇನೆಲ್ಲ ಮಾಡಬೇಕ ಎಲ್ಲ ಮಾಡ್ತಾರೆ ಸೊ ದಾರ್ ಡಿಸ್ಟಿಕಲ್ಲಿ ಒಬ್ಬರನ್ನು ತೆಲಂಗಾಣ ಡಿಸ್ಟಿಕ್ಕಿದ್ರು ಉದಾಹರಣೆಗೆ ಹೇಳಬೇಕಾದ್ರೆ ಪಬ್ಲಿಕ್ ಅಸಾಲ್ಟ್ ಮಾಡ್ತಾರೆ ಆ ಜಿಲ್ಲೆಯಲ್ಲಿ ದಾರ್ ಡಿಸ್ಟಿಕಲ್ಲಿ ಪೊಲೀಸರು ಹೋಗ್ತಾರೆ ಅಂದ್ರೂ ಅಸಾಲ್ಟ್ ಮಾಡ್ತಾರೆ ನಾನು ಹೇಳಿದ್ದೇನಲ್ಲ ಪಬ್ಲಿಕ್ ಕಣ್ಣನ್ನು ಕೈ ಹಾಕ್ಕೊಂಡು ಕಿತ್ಕೊಂಡು ಬಂದುಬಿಟ್ಟಿದೆ ಅಷ್ಟು ನೋಟೋರಿಯಸ್ ಗ್ಯಾಂಗ್ ಸೊ ಸ್ವಲ್ಪ ಮಿಸ್ ಆಗುತ್ತೆ ಅಂದ್ರೂ ಸಿ ಇನ್ನೊಂದು ಇನ್ಫಾರ್ಮೇಷನ್ ಪಾಸ್ ಆಗುತ್ತದೆ ನಾವು ಹೋಗೋದಕ್ಕೆ ಮುಂಚೆ ನಾವು ಇಲ್ಲಿ ಈ ಅಕ್ಯೂಸರ್ ಎಲ್ಲಿ ಸಿಗ್ತಾನೆ ಎಲ್ಲಿ ನಿಮಗೆ ಅರೆಸ್ಟ್ ಆಗಿದಾನಂದ್ರೆ ನಾವು ಪೊಲೀಸರ್ಕು ಗ್ರೂಪಲ್ಲಿ ಚೆಕ್ ಮಾಡಿಕೊಂಡು ಎಲ್ಲ ಸ್ಟೇಟಕ್ಕೆ ಎಲ್ಲ ಡಿಸ್ಟಿಕ್ ಕಳಿಸಿದ್ದೀವಿ ಅಕ್ಯೂಸರ್ ಕೈಯಲ್ಲಿ ಆ ಫೋಟೋ ಇತ್ತು ನನ್ನನ್ನು ಪೊಲೀಸರು ಹುಡುಕ್ತಾ ಇದ್ದಾರೆ ಅಂದರೆ ಅಕ್ಯೂಸ್ಡ್ ಕೈಯಲ್ಲೇ ಇತ್ತು ಸೊ ನಾವು ಒಂದು ಸುಮಾರು ಒಂದು ತಮಿಳುನಾಡು ಕೇರಳ ಆಂಧ್ರ ಒಂದು ಹತ್ತು ಹನ್ನೆರಡು ಸ್ಟೇಟಿಗೆ ನಾವು ಈ ಫೋಟೋವನ್ನು ಸರ್ಕ್ಯುಲೇಟ್ ಮಾಡಿದ್ದೀವಿ ನಾವು ಹೋಗೋದಕ್ಕೆ ಮುಂಚೆ ಅಕ್ಯೂಸ್ಡ್ ಕೈಯಲ್ಲಿ ಅವ್ನ ಕೈಯಲ್ಲಿ ಫೋಟೋ ಇತ್ತು ಅವ್ನ ಮೊಬೈಲ್ ಫೋನನ್ನು ತೊಗೊಂಡು ನೋಡೋ ಸಂದರ್ಭದಲ್ಲಿ ಈ ಫೋಟೋ ಅವ್ನ ಕಡೆ ಇತ್ತು ಪೊಲೀಸರು ಚೆಕ್ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲಿ ಆ ಫೋಟೋವನ್ನು ಅವನು ತೋರಿಸಿದ ಸೊ ಇಟ್ ವಾಸ್ ಲೈಕ್ ವೆರಿ ವೆರಿ ಚಾಲೆಂಜಿಂಗ್ ಫೋಟೋಸ್ ವೀಡಿಯೋಸು ಕೂಡ ನಾನು ಶೇರ್ ಮಾಡಿದ್ದೀನಿ ತುಂಬ ಚಾಲೆಂಜಿಂಗ್ ಇತ್ತು ಬಟ್ ಆದರೆ ಸಕ್ಸಸ್ಫುಲ್ ಆಗಿದ್ದಾರೆ ನಮ್ಮ ಆಫೀಸರ್ಸ್ ಸೊ ಎಲ್ಲರ ಕಾಂಟ್ರಿಬ್ಯೂಷನ್ ಮೆಚ್ಚಬೇಕಾಯಿತು ಮತ್ತು ಎಲ್ಲರಿಗೂ ನಾನು ಕೂಡ ಅಭಿನಂದನೆಯನ್ನು ಹೇಳ್ಕೊಳ್ತೀನಿ ಪರ್ಟಿಕ್ಯುಲರ್ಲಿ ನಾನು ಒಂದು ಎರಡು ಮೂರು ದಿವಸ ಅಲ್ಲ ಆ ಸಂದರ್ಭದಲ್ಲಿ ನಮ್ಮ ಅಡಿಷನಲ್ ಎಸ್ ಪಿ ದಿನೇಶ್ ಅವರು ಪರ್ಟಿಕ್ಯುಲರ್ಲಿ ಕಂಪ್ಲೀಟಾಗಿ ಅವರೇ ಟೀಮ್ ಲೀಡ್ ಮಾಡಿದ್ದಾರೆ ಸೊ ನಾವು ಒಂದು ಟೀಮ್ ಆಗಿ ಒಂದು ಸಕ್ಸಸ್ಫುಲ್ ಆಗಿ ಒಂದು ಕೇಸನ್ನು ಸಾಲ್ವ್ ಮಾಡ್ತೀವಿ ಇಟ್ಸ್ ಎ ಬಿಗ್ ಚಾಲೆಂಜ್ ನಾವು ಕಾನೂನು ಎಷ್ಟು ಬೇಕಾದ್ರೆ ಇರಲಿ ಒಂದು ಡಿಸ್ಪೋಸಲ್ ಟೈಮ್ಲಿ ಡಿಸ್ಪೋಸಲ್ ಬೇಕು ಎವಿಡೆನ್ಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ ಇದರಲ್ಲಿ ಬ್ಲಡ್ ಸ್ಟೈನ್ಸ್ ಇದೆ ಒಂದು ಡಿ ಎನ್ ಎ ಸ್ಯಾಂಪಲ್ ನಾವು ಬ್ಲಡ್ ಸ್ಟೈನ್ಸ್ ಕಲ್ತನ ಆಗಿ ಮಾರ್ನ ದಿವಸನೇ ನಾವು ಎಫ್ ಎಸ್ ಎಲ್ ಕಳಿಸಿಬಿಟ್ಟಿದ್ದೀವಿ ದಾರಲ್ಲಿರುವ ಒಬ್ಬನ ಬ್ಲಡ್ ಸ್ಯಾಂಪಲ್ ಮಡಿಕೇರಿ ಪೊಲೀಸ್ ಸ್ಟೇಷನ್ ಆನಂದ್ ಅವರ ಮನೆಯಲ್ಲಿ ಬ್ಲಡ್ ಸ್ಟೇನ್ ಸಿಗುತ್ತೆ ಅಂದರೆ ಇದಕ್ಕಿಂತ ನಮಗೆ ಬೇರೆ ಎವಿಡೆನ್ಸ್ ಏನು ಬೇಕಾಗುತ್ತೆ ಅವನ ಬ್ಲಡ್ ಸ್ಯಾಂಪಲ್ ಇಲ್ಲಿ ಯಾಕೆ ಬರಬೇಕು ಸಿಂಪಲ್ ಲಾಜಿಕ್ ಒಂದೇ ಒಂದು ಎವಿಡೆನ್ಸ್ ಸೊ ಈಗ ಅವನು ಸ್ಯಾಂಪಲ್ ತೆಗಿತಾ ಇದ್ದೀವಿ ಚೆಕ್ ಮಾಡ್ತಾ ಇರ್ತೀವಿ ಸೊ ಇದರಲ್ಲಿ ದಿಸ್ ಕ್ಯಾನ್ ಬಿ ವೆರಿ ವೆರಿ ಸಾಲಿಡ್ ರೀಸನ್ ಸೊ ಇಂಥ ಆಗಿ ನಾವು ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಇದ್ದಾರೆ ಅವ್ರ ಕಡೆಯಿಂದ ಕೂಡ ಪರ್ಸನಲಿ ಸ್ಪಾರ್ಟಿಸೇಟ್ ಮಾಡಿ ಸ್ಯಾಂಪಲ್ಸ್ ಎಲ್ಲ ಕಲೆಕ್ಟ್ ಮಾಡಿದೀವಿ ಅದೆಲ್ಲ ಮ್ಯಾಚ್ ಆಗುವ ಸಂದರ್ಭದಲ್ಲಿ ಕನ್ವಿಕ್ಷನ್ ಆಗುತ್ತದೆ ದ ಚಾಲೆಂಜಿಸ್ ಇವನು ಒಂದು ವೇಳೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಹೋಗಿಬಿಡ್ತಾನಂದ್ರೆ ನಿಯರ್ಲಿ ಇಂಪಾಸಿಬಲ್ ಟಾಸ್ಕ್ ಟು ಇಮ್ ಅಗೈನ್ ನಾವು ಬರ್ತೀವಿ ಅಂದರೆ ಹೇಳುವಾಗ ಅವನು ಸುಧಾರಣೆ ಆಗ್ತಾನೆ ನೆಕ್ಸ್ಟ್ ಟೈಮ್ ಕೇಸ್ ಕನ್ವಿಕ್ಷನ್ ಆಗೋದಕ್ಕೆ ಇನ್ವೆಸ್ಟಿಗೇಷನ್ ನಾವು ಸರಿಯಾಗಿ ಮಾಡ್ತೀವಿ ಬಟ್ ಇವನು ಸಿಗಬೇಕಲ್ಲ ಕನ್ವಿಕ್ಷನೇ ಆಗುತ್ತಂದ್ರೂ ಇವನು ಸಿಗಲ್ಲ ಅಂದರೆ ಯಾರು ನಾವು ಜೈಲಿಗೆ ಹಾಕ್ತೀವಿ ಸೊ ಇಂಥದ್ದೇ ಇರುವವರ್ಕೆ ಸಿ ನಮಗೆ ಒನ್ ಅವರ್ ವಿ ಪ್ರೊಡ್ಯೂಸ್ ದ ಅಕ್ಯೂಸ್ ಟು ದ ಕೋರ್ಟ್ ಹಂಡ್ರೆಡ್ ಪರ್ಸೆಂಟ್ ದೇವ್ ರೈಟ್ ಕೋರ್ಟಲ್ಲಿ ಕೂಡ ಹೇಳ್ತಾರೆ ಅಪ್ಲಿಕೇಶನ್ ಆಫ್ ಮೈಂಡ್ ಇರಬೇಕು ಪ್ರತಿಯೊಂದು ಕೇಸಲ್ಲಿ ಬಿಲೋ ಸೆವೆನ್ ಇಯರ್ಸ್ ಅಂದರೆ ಮಾಡಬಾರ್ದು ಇರ್ತಾರೆ ಬಟ್ ನಾವು ಮಾಡುವ ಕೇಸಸಲ್ಲಿ ಇಂಪಾರ್ಟೆಂಟ್ ಕೇಸಲ್ಲಿ ಮಾಡ್ತೀವಿ ಬೈಲ್ ಕೊಡುವ ಸಂದರ್ಭದಲ್ಲಿ ಇದು ನೋಡಿಕೊಂಡು ಕೊಡುವಾಗ ನಮಗೂ ಈಸಿ ಇರ್ತದೆ ನ್ಯಾಯ ಸಿಗ್ತದೆ ಸಾರ್ವಜನಿಕರಿಗೆ ನಿಜವಾದ ನ್ಯಾಯ ಇಂಥಾಗ ಇರೋರು ಹೊರಗೆ ಇರುವಾಗಲೇ ಒಳಗೆ ಇರುವಾಗಲೇ ಸಿಗ್ತದೆ ಇವರು ಹೊರಗೆ ಬರ್ತಾ ಅಂದರೆ ಮತ್ತೆ ಮಾಡ್ತಾರೆ ಧೈರ್ಯವಾಗಿ ಮಾಡ್ತಾರೆ ಇವರಕ್ಕೇನು ಭಯ ಏನೂ ಇಲ್ಲ ಗೋವಾಂದು ಫಸ್ಟ್ ಬೈಕ್ ಕಲ್ತನ ಮಾಡ್ತಾರೆ ಇಲ್ಲಿ ಬರ್ತಾರೆ ಅಪ್ ಟು ಮ ಇದು ಬರೇ ಹೋಗ್ತಾರೆ ಮಕ್ಕಂದೂರು ಬರೇ ಹೋಗ್ತಾರೆ ಅಲ್ಲಿ ಒಂದು ಬೈಕ್ ಕಳ್ತನ ಮಾಡ್ತಾರೆ ಮೂರು ಜನದಲ್ಲಿ ಎರಡು ಜನ ಒಬ್ಬನ ಓಡ್ತಾನೆ ಇನ್ನೊಂದು ಓಡ್ಕೊಂಡು ಹೋಗಿ ಕಾಂಗನಕೊಳ್ಳಿಯಲ್ಲಿ ಒಂದು ಬೈಕ್ ಹಾಕಿಬಿಡ್ತಾನೆ ಮತ್ತು ಮಕ್ಕಂದೂರಲ್ಲಿ ಮಾಡಿರೋ ಕಳ್ತನ ಬೈಕನ್ನು ತೊಗೊಂಡು ಹೋಗಿ ಬೇಲೂರು ಕಡೆ ಹೋಗ್ತಾರೆ ಬೇಲೂರು ಕಡೆ ಬೈಕನ್ನು ಬಿಡ್ತಾರೆ ಬೇಲೂರಲ್ಲಿ ಹೊಸದಾಗಿ ಇನ್ನೊಂದು ಬೈಕ್ ತಗೊಳ್ತಾರೆ ಸೊ ಬೇಲೂರಲ್ಲಿರೋ ಬೈಕ್ ಈಗ ಮಧ್ಯಪ್ರದೇಶ ದಾರ್ ಡಿಸ್ಟಿಕಲ್ಲಿ ಕಾಲು ಅಂದ್ರೆ ಒಬ್ಬನ ಕಡೆ ಇದೆ ಸೇಮ್ ಅಕ್ಯೂಸ್ಡ್ ಮರ್ಡರ್ ಕೇಸ್ ಟು ಮರ್ಡರ್ ಕೇಸ್ ಅಕ್ಯೂಸ್ಡ್ ಅವನ ಕಡೆ ಇದೆ ಲೋಕಲ್ ಪೊಲೀಸ್ ಇರಿಯಕ್ಕಾಗಿಲ್ಲ ವಿಲ್ ಟ್ರೈ ಅವರ್ ಲೆವೆಲ್ ಬೆಸ್ಟ್ ಅಲ್ಲಿ ನಾವು ಈಗಲೂ ಒಂದು ನಾಲ್ಕೈದು ಐ ಪಿ ಎಸ್ ಆಫೀಸರ್ ಜೊತೆ ನಾನು ಇದ್ದೀನಿ ಸೊ ವಿಲ್ ಟ್ರೈ ಟು ಸೆಕ್ಯೂರ್ ದ ರೆಸ್ಟ್ ಆಫ್ ದ ಅಕ್ಯೂಸ್ಡ್ ಆಲ್ಸೋ ಒಂದೊಂದು ಕೇಸ್ಲಿಂದ ಅವ್ರಿಗೆ ಇಪ್ಪ ಇಪ್ಪತ್ತೆರಡು ಕೇಸ್ ಮಾಡಿ ಅವ್ನಿಗೆ ಆಗಿಲ್ಲ ಅವ್ನಿಗೆ ಧೈರ್ಯ ಜಾಸ್ತಿ ಆಗಿಬಿಟ್ಟಿದೆ ಏನೇನು ತಪ್ಪು ಮಾಡಿದವನು ಪೊಲೀಸರು ಹೇಳಿರ್ತಾರೆ ಇಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡಿರ್ತಾರಲ್ಲ ಈಗ ಅವನು ಸುಧಾರಣೆ ಆಗ್ತಾ ಇದ್ದಾನೆ ತಪ್ಪು ಹೆಂಗೆ ಗೊತ್ತಾ ಸಿಗೋದೇ ಮಾಡಬೇಕಂದ್ರೆ ಅವನು ಈಗ ಆಗ್ತಾಯಿದ್ದಾನೆ Por tres.